ವೀಕ್ಷಕರೇ ನಮಸ್ಕಾರ. ಮೈನಾ ಈ ಪಕ್ಷಿಯು ಮನೆಗೆ ಬಂದರೆ ಅದರ ವೈಜ್ಞಾನಿಕ ಹಿನ್ನೆಲೆಯನ್ನು ಈ ಅಂಶಗಳಿಂದ ವಿವರಿಸಬಹುದು. ಪರಿಸರ ವಿಜ್ಞಾನದ ದೃಷ್ಟಿಕೋನ. ಮೈನಾಗಳು ಸಾಮಾನ್ಯವಾಗಿ ಮಾನವಾಳಿತ ಪ್ರದೇಶಗಳಲ್ಲಿ ಅಂದರೆ ನಗರ ಗ್ರಾಮಗಳಲ್ಲಿ ಕಂಡುಬರುತ್ತವೆ. ಅವುಗಳು ಆಹಾರ ಅಂದರೆ ಕೀಟಗಳು, ಹಣ್ಣುಗಳು, ಬೀಜಗಳು ಅಥವಾ ಗೂಡು ಕಟ್ಟಲು ಸೂಕ್ತವಾದ ಸ್ಥಳಗಳಿಗಾಗಿ ಮನೆಗಳ ಸುತ್ತ ಕಾಣಿಸಿಕೊಳ್ಳಬಹುದು. ಮಾನವರಿಂದ ರಚಿತವಾದ ಕಟ್ಟಡಗಳು, ಗಿಡಮರಗಳು ಅಥವಾ ವಿದ್ಯುತ್ ತಂತಿಗಳು ಮೈನಾಗಳಿಗೆ ವಾಸಸ್ಥಾನವಾಗಬಹುದು. ಪ್ರಾಣಿಶಾಸ್ತ್ರದ ಅಂಶಗಳು. ಮೈನಾಗಳು ಸಾಮಾಜಿಕ ಪಕ್ಷಿಗಳಾಗಿವೆ. ಅವುಗಳು ಗುಂಪುಗಳಲ್ಲಿ ಚಲಿಸುವ ಪ್ರವೃತ್ತಿಯನ್ನು ಹೊಂದಿದೆ. ಒಂದು ಮೈನಾ ಮನೆಗೆ ಬಂದರೆ ಇತರ ಪಕ್ಷಿಗಳು ಅದೇ ಪ್ರದೇಶದಲ್ಲಿ ಇರಬಹುದು. ಇವು ಸರ್ವಭಕ್ಷಕಗಳು ಅಂದರೆ ಒಮಿನೋವೋರಸ್. ಅವು ನಿಮ್ಮ ಮನೆಯ ಬಳಿಯ ಆಹಾರ ಸಂಪನ್ಮೂಲಗಳನ್ನು ಅಂದರೆ ಕಸದ ಗಾತ್ರದ ಬೀಜಗಳು, ಕೀಟಗಳನ್ನು ಆಕರ್ಷಿಸಬಹುದು. ಸಾಂಸ್ಕೃತಿಕ ನಂಬಿಕೆಗಳ ವಿಜ್ಞಾನ. ಕೆಲವು ಸಂಸ್ಕೃತಿಗಳಲ್ಲಿ ಮೈನಾಗಳನ್ನು ಶುಭ ಅಥವಾ ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದರೆ ವಿಜ್ಞಾನದ ದೃಷ್ಟಿಯಲ್ಲಿ ಇದು ಸಾಮಾನ್ಯ ಪರಿಸರೀಯ ನಡವಳಿಕೆಯಾಗಿದೆ. ವರ್ತನೆಯ ವಿಜ್ಞಾನ. ಮೈನಾಗಳು ಸ್ಥಳೀಯ ಪ್ರದೇಶವನ್ನು ರಕ್ಷಿಸುವ ಟೆರಿಟೋರಿಯಲ್ ಸ್ವಭಾವವನ್ನು ಹೊಂದಿದೆ. ಮನೆಯ ಬಳಿ ಗೂಡು ಇದ್ದರೆ ಅಥವಾ ಆಹಾರದ ಸೋರಿಕೆ ಇದ್ದರೆ ಅವು ಆಗಾಗ್ಗೆ ಕಾಣಿಸಿಕೊಳ್ಳಬಹುದು. ಕೆಲವೊಮ್ಮೆ ಹವಾಮಾನ ಬದಲಾವಣೆ ಅಂದರೆ ಮಳೆ, ಚಳಿ ಅಥವಾ ಪ್ರವಾಸದ ಸಮಯದಲ್ಲಿ ಸೀಸನಲ್ ಮೈಗ್ರೇಷನ್ ಕೂಡ ಕಾರಣವಾಗಬಹುದು. ಮೈನಾ ಪಕ್ಷಿ ಇದೊಂದು ಬುದ್ಧಿವಂತ ಧ್ವನಿ ಮಾತನಾಡುವ ಶಕ್ತಿ ಇರುವ ಸಾಮಾನ್ಯವಾಗಿ ಭಾರತೀಯ ಉಪಖಂಡದಲ್ಲಿ ಕಂಡುಬರುವ ಪಕ್ಷಿಯಾಗಿದೆ. ಇದರ ಕುರಿತು ಕೆಲವು ಪ್ರಮುಖ ವೈಶಿಷ್ಟ್ಯಗಳು ಇಲ್ಲಿವೆ. ಇದರ ವೈಜ್ಞಾನಿಕ ಹೆಸರು ಆಕ್ರಿಡೋಥೆರಸ್ ಟ್ರೈಸಿಸ್. ಇದು ಸ್ಟರ್ನಿಡೆ ಕುಟುಂಬ ವರ್ಗಕ್ಕೆ ಸೇರಿದ ಪಕ್ಷಿಗಳಾಗಿದೆ. ವೈಶಿಷ್ಟ್ಯಗಳು. ಮೈನಾ ಪಕ್ಷಿಯ ಬಣ್ಣವು ಗೋಧಿ ಅಥವಾ ಕಪ್ಪು ಬಣ್ಣದ ಮಿಶ್ರಿತವಾಗಿದ್ದು, ಕಣ್ಣುಗಳು ಸುತ್ತುವರೆದ ಭಾಗದಲ್ಲಿ ಚರ್ಮದ ಹಳದಿ ಪೊಟ್ಟಣವಿರುತ್ತದೆ. ಧ್ವನಿ ಅನುಕರಣಾ ಶಕ್ತಿ. ಮೈನಾ ಪಕ್ಷಿಗಳು ಮಾನವ ಧ್ವನಿಯ ಕೆಲವು ಅಂಶಗಳನ್ನು ಅನುಕರಿಸಬಲ್ಲವು. ಆಹಾರ. ಇವು ಸರ್ವಭಕ್ಷಕ ಅಂದರೆ ಒಮಿನೋವೋರಸ್. ಬೀಜಗಳು, ಹಣ್ಣು, ಕೀಟಗಳು, ಚಿಟ್ಟೆಗಳನ್ನು ಇತ್ಯಾದಿಗಳನ್ನು ತಿನ್ನುತ್ತವೆ. ಇವುಗಳು ಮನೆಗಳ ಮೆಟ್ಟಿಲು, ಮರಗಳು, ಕಟ್ಟಡಗಳ ಕೊಳವೆಗಳಲ್ಲಿ ಕೂಡ ಗೂಡನ್ನು ಕಟ್ಟುತ್ತವೆ. ಸಾಮಾಜಿಕತೆ. ಈ ಪಕ್ಷಿಗಳು ಜೋಡಿಗಳಾಗಿ ಅಥವಾ ಗುಂಪುಗಳಲ್ಲಿ ಬದುಕುತ್ತವೆ. ವೈಜ್ಞಾನಿಕ ಮಹತ್ವ. ಪೀಡಕ ಕೀಟಗಳನ್ನು ತಿನ್ನುವ ಮೂಲಕ ಕೃಷಿಗೆ ಸಹಾಯ ಮಾಡುತ್ತವೆ. ಪರಿಸರದ ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಶಕ್ತಿ ಈ ಪಕ್ಷಿಗಿದೆ. ಆದರೆ ಇದರ ವೈಜ್ಞಾನಿಕ ಕಾರಣವೆಂದು ಪರಿಗಣಿಸಬಹುದು. ಆಹಾರ ಹುಡುಕಾಟ, ಗೂಡು ಕಟ್ಟುವ ಸೂಕ್ತ ಸ್ಥಳ ಅಥವಾ ಪರಿಸರದ ಬದಲಾವಣೆ, ಪರಿಸರ ಸಮತೋಲನ. ಮೈನಾಗಳು ಪರಿಸರದ ಕೀಟ ನಿಯಂತ್ರಕಗಳು. ಅವು ಹೆಚ್ಚು ಬರುವುದರಿಂದ ಸ್ಥಳೀಯ ಪರಿಸರದ ಆರೋಗ್ಯವನ್ನು ಅಂದಾಜು ಮಾಡಬಹುದು. ಉದಾಹರಣೆಗೆ ಕೀಟಗಳ ಸಂಖ್ಯೆ ಹೆಚ್ಚಾಗಿದೆ ಎಂದು ತಿಳಿಯಬಹುದು. ವೈಜ್ಞಾನಿಕವಾಗಿ ಮೈನಾ ಮನೆಗೆ ಬರುವುದು ಪರಿಸರ, ಆಹಾರ ಅಥವಾ ವಾಸಸ್ಥಾನದ ಅಗತ್ಯಗಳಿಗೆ ಸಂಬಂಧಿಸಿದೆ. ಇದನ್ನು ಪಕ್ಷಿಯ ಸಹಜ ವರ್ತನೆ ಎಂದು ಪರಿಗಣಿಸಬೇಕು. ನೀವು ಅವುಗಳನ್ನು ಹಾನಿ ಮಾಡದೆ ದೂರ ಹೋಗುವಂತೆ ಮಾಡಲು ಸಹಜ ವಿಧಾನಗಳನ್ನು ಬಳಸಬಹುದು. ಭಾರತದಲ್ಲಿ ಜಂಗ್ಲಿ ಮೈನಾ ಆಕ್ರಮಣಕಾರಿ ಪ್ರಭೇದವಾಗಿದೆ. ಇದು ಸ್ಥಳೀಯ ಪಕ್ಷಿಗಳ ಆವಾಸ ಸ್ಥಾನವನ್ನು ಬೆದರಿಸಬಹುದು. ಅಂತಹ ಸಂದರ್ಭದಲ್ಲಿ ವನ್ಯಜೀವಿ ತಜ್ಞರ ಸಲಹೆಯನ್ನು ಪಡೆಯಬಹುದು.
ಮೈನಾ ಮನೆಗೆ ಬಂದರೆ ಏನು ಆಗುತ್ತದೆ ಎಂಬುದು ಹಲವರು ಕೇಳುವ ಜನಪ್ರಿಯ ಪ್ರಶ್ನೆಯಾಗಿದೆ. ಇದನ್ನು ಜನರು ಸಾಮಾನ್ಯವಾಗಿ ಶಕುನ ಅಥವಾ ಅಪಶಕುನದ ದೃಷ್ಟಿಯಿಂದ ನೋಡುತ್ತಾರೆ. ಆದರೆ ವೈಜ್ಞಾನಿಕವಾಗಿ ಪಕ್ಷಿ ಮನೆಗೆ ಬರುವುದನ್ನು ಹೇಗೆ ನೋಡಬಹುದು ಎಂಬುದನ್ನು ಈ ರೀತಿಯಾಗಿ ವಿವರಿಸಬಹುದು. ವೈಜ್ಞಾನಿಕ ದೃಷ್ಟಿಕೋನ. ಆಹಾರದ ಹುಡುಕಾಟ. ಮೈನಾ ಪಕ್ಷಿಗಳು ಬುದ್ಧಿವಂತ ಹಾಗೂ ಶಿಕಾರಿ ಪಕ್ಷಿಗಳಾಗಿವೆ. ಅವು ಆಹಾರಕ್ಕಾಗಿ ಮನೆಗಳ ಸುತ್ತಲೂ ಬರಬಹುದು, ವಿಶೇಷವಾಗಿ ಹಣ್ಣು, ಇತರೆ ಬೀಜಗಳು ಅಥವಾ ಜೇನನ್ನು ತಿನ್ನಲು. ಸುರಕ್ಷಿತ ಸ್ಥಳ. ಮನೆಗಳ ಛಾವಣಿ, ಕಿಟಕಿ ಕದಗಳು ಅಥವಾ ಮರಗಳು ಅವುಗಳಿಗೆ ಗೂಡು ಕಟ್ಟಲು ಮತ್ತು ವಿಶ್ರಾಂತಿ ಪಡೆಯಲು ಸುರಕ್ಷಿತ ಸ್ಥಳವಾಗಿ ತೋರುತ್ತದೆ. ಪರಿಸರದ ಬದಲಾವಣೆ. ಅರಣ್ಯ ಮತ್ತು ಹಸಿರು ಪ್ರದೇಶದ ನಾಶದಿಂದಾಗಿ ಮೈನಾ ಪಕ್ಷಿಗಳು ನಗರ ಪ್ರದೇಶದತ್ತ ವಲಸೆಯಾಗಿದೆ. ಹೀಗಾಗಿ ಮನೆಗಳ ಬಳಿ ಕಾಣಿಸಿಕೊಳ್ಳುವುದು ಹೆಚ್ಚಾಗಿದೆ. ಇವು ಮೊಟ್ಟೆ ಇಡುವ ಋತುವಿನಲ್ಲಿ ಗೂಡು ಕಟ್ಟಲು ಮನೆಯ ಬಳಿ ಬರಬಹುದು. ಮೈನಾ ಪಕ್ಷಿಯು ಮನೆಗೆ ಬರುವುದರಲ್ಲಿ ಯಾವುದೇ ಅತಿಮಾನವನೀಯ ಶಕ್ತಿಯಲ್ಲ. ಇದು ನೈಸರ್ಗಿಕ ಮತ್ತು ಪರಿಸರ ಸಂವೇದನೆಗಳ ಭಾಗವಾಗಿದೆ. ವೈಜ್ಞಾನಿಕವಾಗಿ ಇದು ಆ ಪಕ್ಷಿಯ ವರ್ತನೆ ಮತ್ತು ಪರಿಸರದ ಪ್ರಭಾವವನ್ನು ಸೂಚಿಸುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.